ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಹೇಳೋರು ಇಲ್ಲ, ಕೇಳೋರು ಇಲ್ಲ. ಕರ್ನಾಟಕದಲ್ಲಿ pushpa 2 ಚಿತ್ರದಿಂದ ಹಗಲು ದರೋಡೆ ಆಗ್ತಾ ಇದೆ. ನಾಳೆ ಥಿಯೇಟ್ರಿಕಲ್ ರಿಲೀಸ್ ಆದ್ರೆ ಇಂದೇ ರಿಲೀಸ್ ಆಗ್ತಾ ಇದೆ ಚಿತ್ರ. ಹೇಳೋರು ಇಲ್ಲ, ಕೇಳೋರು ಇಲ್ಲ. ಇವತ್ತು ರಾತ್ರಿ 9:30ರಿಂದಲೇ ಪುಷ್ಪ ಬಿಗ್ ಸ್ಕ್ರೀನ್ ಎಂಟ್ರಿ ಕೊಡ್ತಾ ಇದೆ. ನಾಳೆ ಬೆಳಗ್ಗೆ 3 ಗಂಟೆ 3:30ಕ್ಕೆ pushpa 2 ಶೋಗಳು ಶುರುವಾಗ್ತವೆ. ಸಿನಿಮಾಟೋಗ್ರಫಿ ಆಕ್ಟ್ ಉಲ್ಲಂಘಿಸಿ pushpa 2 ಪ್ರದರ್ಶನ ಮಾಡಲಾಗುತ್ತೆ. ಬೆಳಗ್ಗೆ 6:30ರಿಂದ ರಾತ್ರಿ 10:30ರ ಒಳಗೆ ಪ್ರದರ್ಶನಕ್ಕೆ ಅನುವು ಮಾಡಿಕೊಡಬೇಕು. ಸಿನಿಮಾಟೋಗ್ರಫಿ ಆಕ್ಟ್ ನ ಗಾಳಿಗೆ ತೂರಿದ್ದಾರೆ ಥಿಯೇಟರ್ನ ಮಾಲೀಕರು. ಜಿಲ್ಲಾಧಿಕಾರಿಗಳು ಸುಮ್ಮನಿರೋದು ಯಾಕೆ? ಫಾರ್ಮ್ ಜಿ ನಲ್ಲಿರೋ ನಿಬಂಧನೆಗಳನ್ನ ಪಾಲಿಸ್ತಿಲ್ಲ ಯಾಕೆ? ಮುಕುಂದ, ಊರ್ವಶಿ ಥಿಯೇಟರ್ಗಳು ಮಾತ್ರ ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇದ್ದಾವೆ. ಅವೆರಡು ಥಿಯೇಟರ್ಗಳಲ್ಲಿ ನಾಳೆ ಬೆಳಗ್ಗೆ 6:30ಕ್ಕೆ ಪ್ರದರ್ಶನ ಆರಂಭ ಆಗುತ್ತೆ. ಮಲ್ಟಿಪ್ಲೆಕ್ಸ್ಗಳಲ್ಲೂ ಕೂಡ ನಾಳೆ ಬೆಳಗ್ಗೆ 6:30ರ ನಂತರ ಪ್ರದರ್ಶನ ಶುರುವಾಗುತ್ತೆ. ಕರ್ನಾಟಕದಲ್ಲಿ pushpa 2 ಸಿನಿಮಾ ನಾಳೆ ರಿಲೀಸ್ ಆಗುತ್ತೆ. ಆದ್ರೆ ಇವತ್ತೇ ರಾತ್ರಿ 9:30ರಿಂದ ಪ್ರದರ್ಶನ ಶುರುವಾಗುತ್ತೆ. ಪುಷ್ಪ ಅಬ್ಬರ ಶುರುವಾಗುತ್ತೆ ರಾಜ್ಯದ ಥಿಯೇಟರ್ಗಳಲ್ಲಿ. ಒಂದು ನಿಯಮಗಳು ಅಂತ ಇರ್ತವೆ, ಇಷ್ಟು ಗಂಟೆಗೆ ಆರಂಭ ಆಗಬೇಕು, ಇಷ್ಟು ಗಂಟೆಗೆ ಥಿಯೇಟರ್ಗಳು ಕ್ಲೋಸ್ ಆಗಬೇಕು ಅಂತ ಹೇಳಿ. ಆದ್ರೆ ನಾಳೆ ರಿಲೀಸ್ ಆಗ್ತಾ ಇರುವಂತ ಚಿತ್ರಕ್ಕೆ ಇವತ್ತೇ ರಿಲೀಸ್ ಮಾಡ್ತಾ ಇರೋದು ನಿಯಮ ಉಲ್ಲಂಘನೆ ಮಾಡಿದಂಗಲ್ವಾ? ಹಾಗಾದ್ರೆ ನಿಯಮಗಳು ಯಾರಿಗೆ ಅನ್ವಯಿಸುತ್ತೆ? ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಅನ್ವಯಿಸೋದಿಲ್ವಾ? ಅದರಲ್ಲೂ ಪರಭಾಷೆಯ ಚಿತ್ರಗಳಿಗೆ ಅನ್ವಯಿಸೋದೇ ಇಲ್ವಾ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ ಇಲ್ಲಿ. ಒಂದು ಕಡೆ ಕನ್ನಡ ಚಿತ್ರವನ್ನ, ಕನ್ನಡ ಸಿನಿಮಾಗಳನ್ನ ಎತ್ತಂಗಡಿ ಮಾಡ್ತಾರೆ, ಅದು ಘಟಾನುಘಟಿ ನಾಯಕರ ಚಿತ್ರಗಳನ್ನ ಎತ್ತಂಗಡಿ ಮಾಡ್ತಾರೆ. ಪರಭಾಷೆಯ ಸಿನಿಮಾಗಳಿಗೆ ಇಲ್ಲಿ ಹೆಚ್ಚಿನ ಅವಕಾಶವನ್ನ ಮಾಡಿಕೊಡ್ತಾರೆ. ಇದರ ಜೊತೆಗೆ ನಿಯಮಗಳನ್ನ ಗಾಳಿಗೆ ತೂರ್ತಾರೆ. ಹೇಳೋರು ಇಲ್ಲ, ಕೇಳೋರು ಇಲ್ಲ. ಹಾಗಾದ್ರೆ ರಾಜ್ಯದಲ್ಲಿ ನಾಳೆ ರಿಲೀಸ್ ಆಗಬೇಕಾದಂತ ಸಿನಿಮಾ ಇವತ್ತು ರಾತ್ರಿ 9:30ಕ್ಕೆ ಪ್ರದರ್ಶನ ಕಾಣುತ್ತೆ. ನಾಳೆ ಥಿಯೇಟ್ರಿಕಲ್ ರಿಲೀಸ್ ಆದ್ರೆ ಇವತ್ತು ರಿಲೀಸ್ ಆಗ್ತಾ ಇದೆ ಚಿತ್ರ. ಇವತ್ತು ರಾತ್ರಿ 9:30ರಿಂದ ಪುಷ್ಪ ಬಿಗ್ ಸ್ಕ್ರೀನ್ಗೆ ಎಂಟ್ರಿ ಕೊಡ್ತಾ ಇದೆ. ನಾಳೆ ಬೆಳಗ್ಗೆ 3 ಗಂಟೆ 3:30ಕ್ಕೆ pushpa 2 ಶೋಗಳು ಶುರುವಾಗ್ತಾ ಇದ್ದಾವೆ. ಯಾರ್ರೀ ಇದನ್ನ ಕೇಳೋರು, ಹೇಳೋರು, ಕೇಳೋರು ಯಾರು ಇಲ್ವಾ? ಯಾರೋ ಒಂದು ವಾಕ್ಯವನ್ನ ಹೇಳಿದ್ದನ್ನ ಕೇಳಿಸ್ಕೊಂಡಿದ್ದೀನಿ. ನಮ್ಮ ಹೋರಾಟಗಾರರಿದಾರಲ್ಲ, ಕನ್ನಡ ಪರ ಹೋರಾಟಗಾರರು ಕನ್ನಡ ಚಿತ್ರರಂಗದಲ್ಲಿ, pushpa 2 ಸಿನಿಮಾನ ರಿಲೀಸ್ ಮಾಡಕ್ಕೆ ಬಿಡಲ್ಲ ನಾವು ಕರ್ನಾಟಕದಲ್ಲಿ ಅಂತ ಹೇಳಿ ಅಬ್ಬರಿಸಿ ಬೊಬ್ಬಿರ್ದಿದ್ರು ಕೆಲವರು. ಎಲ್ಲಿ ಹೋಗಿದ್ದೀರಪ್ಪ ಸ್ವಾಮಿ, ಎಲ್ಲಿ ಹೋಗಿದ್ದೀರಾ ನೀವೆಲ್ಲ?
ಈಗ ಏನ್ ಮಾಡ್ತಾ ಇದ್ದೀರಿ? ಕನ್ನಡ ಚಿತ್ರಗಳನ್ನೇ ಎತ್ತಂಗಡಿ ಮಾಡಿ ಪರಭಾಷೆಯ ಚಿತ್ರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಬೆಂಗಳೂರಿನ ಎಲ್ಲಾ ಥಿಯೇಟರ್ಗಳಲ್ಲೂ. ಈಗೆಲ್ಲ ಹೋಗಿದ್ದೀರಿ ನೀವೆಲ್ಲ? ಬನ್ನಿ, ಹೋರಾಟ ಮಾಡಿ. ದೊಡ್ಡ ದೊಡ್ಡಾಗಿ ಮಾತನಾಡ್ತೀರಿ. ಹಾಗಾದ್ರೆ ಬಂದ್ ಸೇರ್ತಾ ಸೂಟ್ ಕೇಸು? ಬಂದ್ ಸೇರಿರ್ಬೇಕು. ಹಾಗಾಗಿನೇ ನೀವೆಲ್ಲ ಸೈಲೆಂಟ್ ಆಗಿ ಕೂತಿದ್ದೀರಿ ಈಗ. ಇಲ್ಲ ಅಂದ್ರೆ ಬರ್ತಿದ್ರಿ ಬೀದಿಗೆ. ನಿಮ್ಮ ಅಭಿಮಾನ, ಸ್ವಾಭಿಮಾನ ಎಲ್ಲ ದುಡ್ಡಿನ ಮುಂದೆ ಏನೇನೂ ಇಲ್ಲ. ನಮಗೆಲ್ಲ ಗೊತ್ತಿದೆ ನಿಮ್ಮ ಹಣೆ ಬರಗಳು. ಸುಮ್ಮನೆ ಮೀಡಿಯಾ ಮುಂದೆ ಬರೋದು, ಅಬ್ಬರಿಸೋದು, ಬೊಬ್ಬಿರಿಯೋದು, ಸೂಟ್ ಕೇಸ್ ಮನೆಗೆ ಬಂದ್ರೆ ಸೈಲೆಂಟ್ ಆಗಿರೋದು, ಇದೇ ನಿಮ್ ಕೆಲಸ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿದೆ. ಜೊತೆಗೆ ಇವರು ನಮ್ಮ ಚಿತ್ರಗಳನ್ನ ಎತ್ತಂಗಡಿ ಮಾಡೋದಲ್ಲದೆ, ಪರಭಾಷೆಯ ಚಿತ್ರಗಳಿಗೆ ಅವಕಾಶ ಕೊಡೋದಲ್ಲದೆ ನಿಯಮಗಳನ್ನ ಗಾಳಿಗೆ ತೂರ್ತಾರೆ. ಹೇಳೋರಿಲ್ಲ, ಕೇಳೋರಿಲ್ಲ. ಮತ್ತೊಂದ್ ಕಡೆ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಬೆಂಗಳೂರಿನ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಸುಮ್ಮನಿರೋದು ಯಾಕೆ? ಫಾರ್ಮ್ ಜಿ ನಲ್ಲಿರೋ ನಿಬಂಧನೆಗಳನ್ನ ಪಾಲಿಸ್ತಾ ಇಲ್ಲ ಯಾಕೆ? ಮುಕುಂದ, ಊರ್ವಶಿ ಥಿಯೇಟರ್ಗಳು ಮಾತ್ರ ರೂಲ್ಸ್ ಫಾಲೋ ಮಾಡ್ತಾ ಇದ್ದಾವೆ. ಮುಕುಂದ ಮತ್ತು ಊರ್ವಶಿ ಥಿಯೇಟರ್ಗಳನ್ನ ಹೊರತುಪಡಿಸಿ ಇನ್ಯಾವುದೇ ಥಿಯೇಟರ್ಗಳಲ್ಲೂ ಕೂಡ ರೂಲ್ಸ್ ಫಾಲೋ ಆಗ್ತಾ ಇಲ್ಲ. ಜಸ್ಟ್ ಇಮ್ಯಾಜಿನ್, ಅವೆರಡು ಥಿಯೇಟರ್ಗಳಲ್ಲಿ ನಾಳೆ ಬೆಳಗ್ಗೆ 6:30ಕ್ಕೆ ಪ್ರದರ್ಶನ ಕಾಣುತ್ತೆ ಆ ಚಿತ್ರ. ಇನ್ನು ಮಲ್ಟಿಪ್ಲೆಕ್ಸ್ಗಳಲ್ಲೂ ಕೂಡ ಸೇಮ್ 6:30ರ ನಂತರ ಪ್ರದರ್ಶನ ಕಾಣುತ್ತೆ. ಹಾಗಾದ್ರೆ ಸಿನಿಮಾಟೋಗ್ರಫಿ ಆಕ್ಟ್ ಯಾಕೆ ಬೇಕು? ಸಿನಿಮಾಟೋಗ್ರಫಿ ಆಕ್ಟ್ ನಿಯಮಗಳೇನಿದಾವಲ್ಲ, ಇಷ್ಟು ಗಂಟೆಗೇನೆ ಪ್ರದರ್ಶನ ಕಾಣಬೇಕು ಸಿನಿಮಾ, ಆ ಒಂದು ರೂಲ್ಸ್ಗಳು ಯಾಕೆ ಬೇಕು? ಹಾಗಾದ್ರೆ ಸಿನಿಮಾ ರಂಗಕ್ಕೆ ಯಾವಾಗ ಬೇಕಾವಾಗ ಮಧ್ಯರಾತ್ರಿನೇ ಹಾಕೊಳ್ಳಿ, ಇನ್ಯಾವಾಗ ಬೇಕೋ ಆವಾಗ ಹಾಕೊಳ್ಳಿ, ಇನ್ಯಾರದ್ದೋ ಚಿತ್ರ ಎತ್ತಂಗಡಿ ಮಾಡಿ ಅಲ್ವಾ? ಈ ಸಿನಿಮಾಟೋಗ್ರಫಿ ಆಕ್ಟ್ ಅನ್ನೋನ್ನ ಉಲ್ಲಂಘನೆ ಮಾಡಿ ಚಿತ್ರ ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ ಅಂದಾಗ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಖಂಡಿತವಾಗಿಯೂ ಹೋಗಿರುತ್ತೆ. ಯಾಕೆ ಜಿಲ್ಲಾಧಿಕಾರಿಗಳು ಸೈಲೆಂಟ್ ಆಗಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ.